ಅಂದರೆ ಲವ್ಲಿ ಅಂತ ಹೇಳಿದಾಗ ನಾವು ಫಸ್ಟ್ ಬರೋದೇ ಪ್ರೀತಿಯ ಮಹತ್ವ, ಪ್ರೀತಿ, ಫ್ಯಾಮಿಲಿ ಹೇಗೆ ಇದು ಮಾಡೋದು ಅಂತ. ಸೊ ನಿಮ್ಮ ಪಾತ್ರ ಹೇಳಿದ್ರಿ ಒಂದು ದೊಡ್ಡದಾದಂಥ ಒಂದು ಅಮರ ಮಧುರ ಪ್ರೇಮ ಅಂತ ಹೇಳ್ಬೋದು. ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್, ಹೇಗಿತ್ತು ಅಂತ?
ಏನ್ರಿ, ಹಿರಿಯರು ಇರೋದೇ ಕಿರಿಯರಿಗೆ ಮಾರ್ಗದರ್ಶನಕ್ಕಾಗಿ ಅಲ್ವಾ? ಸರಿಯಾದ ಹಿರಿಯರು ಅಂತ ಅನ್ನಿಸ್ಕೊಂಡವರು, ಅನುಭವಿಗಳು, ಮತ್ತು ಒಳ್ಳೆಯ ಮನಸ್ಸಿರೋರು, ಅಂಥ ಒಂದು ಪಾತ್ರ ಇದು. ಗಂಡ ಹೆಂಡತಿ ಇಬ್ಬರೂ ಕೂಡ ಭಾಳ ಆದರ್ಶವಾದ ಜೀವನ ನಡೆಸ್ತಾ ಇದ್ದಾರೆ. ಅವರು ಈ ಹೀರೋ ಹೀರೋಯಿನ್ ಇದ್ದಾರಲ್ಲ, ಇವ್ರಿಗೆ ಬಹಳ ಒಳ್ಳೆಯ ಮಾರ್ಗದರ್ಶಕ. ಬಾಯಿ ಬಿಟ್ಟು ಹೇಳಲ್ಲ, ತಾವು ಬದುಕಿದ ರೀತಿಯನ್ನು ಕಾಣಿಸುವುದರ ಮೂಲಕ ಅವರಿಗೆ ಒಂದು ಮಾರ್ಗದರ್ಶನ ಸಿಗುತ್ತೆ. ಈ ರೀತಿಯ ಒಂದು ಪಾತ್ರ ಇದು.
ಓಕೆ, ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮದು ಶೂಟಿಂಗ್ ಎಕ್ಸ್ಪೀರಿಯನ್ಸ್?
ಕೇಳ್ತಿರಲಿ, ಭಾಳ ದಿವಸಗಳಿಂದ ನನಗೆ ಯಾರೂ ಒಂದು ವೈಫ್ ಕೊಟ್ಟಿರಲಿಲ್ಲ ನಮ್ಮ ಸಿನಿಮಾದಲ್ಲಿ.
ಹಾ, ಓಕೆ, ಹಾ, ಖುಷಿ ಆಗ್ಬಿಡ್ತಲ್ಲ.
ಪಾಪ ಈ ಹುಡುಗ ಹೊಸ ಹುಡುಗ, ಪಾಪ ಇರಲಿ ಅಂತ ಅಂದ್ಕೊಂಡು ಒಂದು ಹೆಂಡತಿನ ಕೊಟ್ಟಿದ್ದಾನೆ ನನಗೆ.
ಹಾ, ಹ್ಮ್
ಆದ್ದರಿಂದ ಕೆಲವು ಭಾವನಾತ್ಮಕ ಸನ್ನಿವೇಶಗಳನ್ನು ಮಾಡೋಕ್ಕೆ ಅವಕಾಶವೇ ಇರಲಿಲ್ಲ.
ಹಾ ಹಾ,
ಇದರೊಳಗೆ ಆ ಅವಕಾಶಗಳನ್ನು ಪಡ್ಕೊಂಡಿದ್ದೆ.
ಚೆನ್ನಾಗಿತ್ತಾ? ಮಜವಾಗಿತ್ತಾ?
ಚೆನ್ನಾಗಿಲ್ದೇನ್ರಿ?
ಸಕ್ಕತ್ತಾಗಿತ್ತು ಹಾಗಾದ್ರೆ.
ಓ ಎಸ್.
ಬರೀ ಹೆಂಡತಿ ಅಷ್ಟೇ ಅಲ್ಲ?
ಅಂದರೆ that is what. ಅಂದರೆ ಈ ಸಿನಿಮಾ ಬಗ್ಗೆ ನಾವು ಇನ್ನೂ ಎಷ್ಟು ಮಾತಾಡಿದ್ರು ನಾವು ಒಂದಷ್ಟು ನಗ್ತೀವಿ, ಒಂದಷ್ಟು ಮಾತಾಡಬಲ್ಲೆವು. ಯಾಕೆ ಅಂದರೆ ಈ ಸಿನಿಮಾ ಅಂಥದ್ದೊಂದು ಅನುಭವ ಇದು. ಈ ಒಂದು ಲವ್ಲಿ ಅನ್ನೋದೇನಿದೆ, ಇನ್ ಲವ್, ಪ್ರೀತಿಯಲ್ಲಿ, ಪ್ರೀತಿಲಿ ಅಂತ ಅರ್ಥ. ಸೊ ಪ್ರೀತಿಗೆ ವಯಸ್ಸು ಇಲ್ಲ, ಪ್ರೀತಿಗೆ ಭಾಷೆ ಇಲ್ಲ, ಪ್ರೀತಿಗೆ ಲಿಮಿಟೇಷನ್ಸೇ ಇಲ್ಲ. ನೀವು ಹೆಂಗೆ ಕುರುಡಾದರೂ, ತುಂಬ ಚೆನ್ನಾಗಿ ದೃಷ್ಟಿ ಇದ್ದರೂ, ಏನೇ ಆದ್ರೂ ಪ್ರೀತಿಗೆ ಒಂದು ಡೆಫಿನೇಷನ್ ಇಲ್ಲಮ್ಮ.
ಪ್ರೀತಿ ಕುರುಡು. ಹಾ,
ಸೊ ಅದನ್ನು ಪ್ರೀತಿನ ಹೇಳಕ್ಕೆ ಹೊರಟಿರೋ ರೀತಿನೇ ಈ ಸಿನಿಮಾದಲ್ಲಿ ತುಂಬ ತುಂಬ ವಿಶೇಷವಾಗಿರುತ್ತೆ. ಆ್ಯಂಡ್ ಒಂದೊಂದು ಪಾತ್ರಗಳು ಬಂದಾಗ ನಿಮಗೆ ಆ ಒಂದೊಂದು ಪಾತ್ರನೂ ತುಂಬ ಎಂಗೇಜ್ ಮಾಡುತ್ತೆ, ತುಂಬ ನಗಿಸುತ್ತೆ, ತುಂಬ ಅಳಿಸುತ್ತೆ, ತುಂಬ ಕಾಡುತ್ತೆ. ಆ್ಯಂಡ್ ನಂದು ದತ್ತಣ್ಣಂದು ಒಂದು ಕೆಮಿಸ್ಟ್ರಿ ಸಿನಿಮಾದಲ್ಲಿ ಹೇಳಬೇಕಂದ್ರೆ, ನನಗೆ ನನ್ನ ಹೀರೋಯಿನ್ ಜೊತೆಗೆ ಕೆಮಿಸ್ಟ್ರಿಗಿಂತ ನಂದು ದತ್ತಣ್ಣನ ಕೆಮಿಸ್ಟ್ರಿ ತುಂಬ ಇಷ್ಟ ಆಗುತ್ತೆ ಈ ಸಿನಿಮಾದಲ್ಲಿ. ಅಷ್ಟು ಕಿತ್ತಾಡ್ತೀವಿ, ಅಷ್ಟು ನಗಿಸ್ತೀವಿ, ಅಷ್ಟು ಎಮೋಷ್ನಲಿ ತುಂಬ ಟ್ಯಾಪು ಮಾಡ್ತೀವಿ. ಅಂದರೆ ತುಂಬಾ ತುಂಬಾ ಒಂದೊಂದು ಕ್ಯಾರೆಕ್ಟ್ರಿಗೂ ತುಂಬ ಮಹತ್ವ ಇಟ್ಟು ಬರೆದಿರೋವಂಥದ್ದು. ಒಂದೊಂದು ಪಾತ್ರ, ಒಂದೊಂದು ಮಾತು ಸುಮ್ಮನೆ ಏನೋ for the sake of it ಹೇಳ್ಕೊಂಡು ಹೋಗಲ್ಲ. ಸೊ ಇದರಲ್ಲಿ ನೀವು ಆಗಲೇ ಕೇಳಿದ್ರಿ ಪಾತ್ರ ಹೇಗೆ, ನೀವು ಹೌದು ನೀವು ರೌಡಿ ಅನ್ಕೋತೀರ, ಖಂಡಿತ ನೋಡಿ ಲಾಂಗ್ ಇಟ್ಕೊಂಡಿರ್ತೀನಿ.
ಒಂದ್ ಆ್ಯಂಗಲ್ಲು ಒಂದ್ ಶೇಡಲ್ಲಿ ರೌಡಿ ತರ ಕಾಣಿಸ್ತೀರಾ.
He's a most notorious rowdy, he's a most amazing lover, he's a beautiful family man, he is a very responsible citizen.
okay.
So ಈ ಥರದ ನಾನಾ ಆಯಾಮಗಳು, ನಾನಾ ಶೇಡ್ಗಳು, ಹಲವಾರು ಶೇಡ್ಗಳು ಇಟ್ಕೊಂಡು ಒಂದು ಪಾತ್ರ ಬಂದು ಅದು ಸವಾಲಾಗಿ ನಮ್ಮ ಮುಂದೆ ನಿಂತಾಗ ಅದು ನಮಗೆ ಏನಾಗುತ್ತೆ, ಅದು ನಮ್ಮನ್ನ ಡ್ರೈವ್ ಮಾಡುತ್ತೆ. ಸೊ ಇನ್ನು ಇಲ್ಲ, ಇದನ್ನು ಹಿಂಗೆ ಹಿಂಗೆ ಮಾಡಲೇಬೇಕು, ನಾವು ಪ್ರೂವ್ ಮಾಡಬೇಕು ಈ ಪಾತ್ರದ ಮೂಲಕ ಅಂತ ಒಂದು ಹಠ ಕೊಡುತ್ತೆ. ಸೊ ಹಠ ಈಡೇರಿಸ್ಕೊಂಡಾಗ ಆ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಸೊ ಆ ಸ್ಯಾಟಿಸ್ಫ್ಯಾಕ್ಷನು ಅಂದರೆ ಇಷ್ಟು ಒಳ್ಳೆ ಪ್ರಾಮಿಸಿಂಗ್ ಲೇಔಟಲ್ಲಿ, ಅಂದರೆ ಒಂದು ಕಥೆಯಲ್ಲಿ ಇವೆಲ್ಲ ಒಟ್ಟೊಟ್ಟಿಗೆ ಒಡ್ಡು ಬಂದಾಗ, ಕೂಡು ಬಂದಾಗ, ಆ್ಯಂಡ್ ಇಂಥ ಕಲಾವಿದರು ನಮ್ಮ ಜೊತೇಲಿದ್ದಾಗ, ಸೊ ಅದು it's a delight, ಅದೊಂದು ಹಬ್ಬ ನಮಗೆ. ಈ ಸಿನಿಮಾ ಒಪ್ಪದಾಗಿಂದ ನಾನು ಅದಕ್ಕೆ ಬೇರೆ ಸಿನಿಮಾ ಸೈನೇ ಮಾಡಲಿಲ್ಲ. 3 ವರ್ಷದಿಂದ ಹೊಸ ಸಿನಿಮಾಗಳನ್ನ ಸೈನ್ ಮಾಡದೇ ಇರೋ ಕಾರಣ lovely, it is that lovely.